ಕಾರ್ಮಿಕರನ್ನು ಕಡೆಗಣಿಸುತ್ತಿರುವ ಕಲ್ಯಾಣ ಮಂಡಳಿಗೆ ಹೇಳಿ ಧಿಕ್ಕಾರ. ಹೋರಾಟ, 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 ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಕಾರ್ಮಿಕ ಈ ಬಿಲ್ಡಿಂಗ್ ಕಟ್ಟಿದವ್ರು ಕಾರ್ಮಿಕರು ಹೋರಾಟ ಮಾಡಕ್ ಬಂದಾಗ ಇಲ್ಲಿ ನಾವು ನೆಲದ ಮೇಲೆ ಕೂತು ಹೋರಾಟ ಮಾಡ್ಬೇಕು. ಕಟ್ಟಿ, ಯಾಕಂದ್ರೆ ಒಂದ್ ಕಡೆ ಹೇಳ್ತಾರ, ಕಟ್ಟೋ ಮಟ್ಟ ಕಾರ್ಮಿಕ ಬೆಲೆ ಐತಿ, ಕಟ್ಟಿದ ಮೇಲೆ ನಮ್ದು ನಮ್ಮ ಸ್ಥಾನಮಾನ ಬೀದಿ ರೋಡ್ನಾಗ ನಿಲ್ಲೋದು. ನಾವು ಕಟ್ಟೋವರೆಗೆ ಗೌಂಡಿ ಬೇಕು, ಪೇಂಟರ್ ಬೇಕು, ಟೈಲ್ಸ್ನರ್ ಬೇಕು, ಪಾಯ ತೆಗೆಯೋರ್ ಬೇಕು, ಎಲ್ಲಾರು ಬೇಕು. ಕಟ್ಟಿದ ಮೇಲೆ ಅವ್ನ್ ಕೊಟ್ಟಿ ಪಗಾರ ಕೊಟ್ಟಿ ಅವ್ನ್ ಏನಿಲ್ಲ, ಅವ್ನ ಮೂರ್ ತುಂಪು ಮಾಡಿಬಿಡು. ಕಾರ್ಮಿಕನ ಬದುಕಿಗೆ ಹಸನಾಗಿ ಸಾಧ್ಯ. ಅದಕ್ಕೆ ನಾನು ಸಂಬಂಧಪಟ್ಟ ಇಲ್ಲಿ ನಮ್ಮ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರಲ್ಲಿ ಮನವಿ ಮಾಡ್ತೀನಿ ಅಂದ್ರೆ, ದಯವಿಟ್ಟು ಸಚಿವರೇ, ಸ್ವಲ್ಪ ಕಾರ್ಮಿಕರ ಮಂತ್ರಿಗಳಾಗಿ ನೀವು ಮತ್ತು ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದೀರಿ, ಒಂದು ಬಾರಿ ಆದ್ರೂ ಕಾರ್ಮಿಕರನ್ನು ಒಳಗೊಂಡು ಒಂದು ಸಭೆ ಮಾಡ್ರಿ. ಈ ಕಾರ್ಮಿಕರ ನೋವು ಅಂತ ಏನಂತ ಕೇಳ್ರಿ. ಇವತ್ತು ನಾಲ್ಕು ಜಿಲ್ಲಾ ಆಫೀಸ್ ಹುಬ್ಬಳ್ಳಿಯಲ್ಲಿ ಕಾರ್ಮಿಕ ಭವನಕ್ಕೆ ಇವತ್ತುವರೆಗೆ ಯಾಕೆ ಬಂದಿಲ್ಲ ನೀವು? ಅಲ್ಲಿ ದುಡಿಯುವಂತ ನಮ್ಮ ಸಿಬ್ಬಂದಿ ಅವರು ನಮ್ಮವರೇ ಕಾರ್ಮಿಕರೇ, ನಮ್ಮೆಲ್ಲ ಕೆಲಸ ಮಾಡಿಕೊಡೋರು ಕಾರ್ಮಿಕರೇ. ಅವ್ರ ಕಷ್ಟನೂ ಸ್ವಲ್ಪ ಕೇಳ್ರಿ. ನೀವು ಜಿಲ್ಲಾ ಪ್ರವಾಸ ಮಾಡ್ರಿ, ರಾಜ್ಯ ಪ್ರವಾಸ ಮಾಡ್ರಿ, ನಮ್ಗೇನು ಅಭ್ಯಂತರ ಇಲ್ಲ. ದಯವಿಟ್ಟು ಕಾರ್ಮಿಕರನ್ನು ತಮ್ಮ ತಮ್ಮ ಗಣನೆಗೆ ತಗೋರಿ ಅಂತ. ಅದಕ್ಕೋಸ್ಕರ ಇವತ್ತು ಹಲವಾರು ಸಮಸ್ಯೆಗಳು ನಮ್ಮ ಮುಂದೆ ಇದಾವೆ. ಯಾಕಂದ್ರೆ ಇವತ್ತು ಟೋಟಲಿ ವೆಬ್ಸೈಟ್ ಮಾಡಿದಾರೆ, ವೆಬ್ಸೈಟ್ ಬಗ್ಗೆ ಇದುವರೆಗೆ ಸರಿಯಾಗಿ ಕ್ರಮ ಇಲ್ಲ. ಏನೋ ಅರವತ್ತು ವರ್ಷದ ಮೀರಿದಂತ ಕಾರ್ಮಿಕರು ನಮಗೆ ಪೆನ್ಷನ್ಗೋಸ್ಕರ ಇದುವರೆಗೆ ಪರದಾಡಕತ್ತಾರ.